Hello everyone, welcome back to my YouTube channel. ಇದೊಂದು ಪುಟ್ ವ್ಲಾಗ್. ನಾನಿವತ್ತು ಮೈಸೂರಿಗೆ ಹೊರಟಿದ್ದೀನಿ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಆ್ಯಂಡ್ ಆಲ್ಸೋ ಮೈಸೂರಲ್ಲಿ ದಸರಾ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಈವೆಂಟ್ಸು ಸ್ಟಾರ್ಟ್ ಆಗಿರುತ್ತೆ. ಅದಕ್ಕೆ ಅದನ್ನು ನೋಡ್ದಂಗೆ ಆಗುತ್ತೆ, ಶಾಪಿಂಗ್ ಕೂಡ ಮಾಡ್ದಂಗೆ ಆಗುತ್ತೆ ಅಂತ ವೀಕೆಂಡ್ನಲ್ಲಿ ಹೊರಟ್ವಿ. ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಸೊ ಮೈಸೂರು ರೀಚ್ ಆದ ತಕ್ಷಣ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿ ನಾವು ಅಲ್ಲಿಂದ ಫಸ್ಟ್ ಹೋಗಿದ್ದು ಕರ್ನಾಟಕ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ಗೆ, because sari purchase ಮಾಡಬೇಕಿತ್ತು. ನನ್ನ ಕಸಿನ್ ವೆಡ್ಡಿಂಗ್ ನವೆಂಬರಲ್ಲಿದೆ. ಸೊ ಅವಳ ಮದುವೆಗೆ ಸ್ಯಾರೀಸ್ ಪರ್ಚೇಸ್ ಮಾಡಬೇಕಿತ್ತು. ಅದಕ್ಕೆ ಒಟ್ಟಿಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋದ್ವಿ ಪರ್ಚೇಸ್ ಮಾಡೋಣ ಅಂತ. ಸ್ಯಾರಿ ಶಾಪಿಂಗಲ್ಲಿ ಸಿಕ್ಕಾಬಟ್ಟೆ ಟೈಮ್ ಹೋಗುತ್ತೆ. ಒನ್ ಅವರಲ್ಲಿ ಮುಗಿಸೋಣ ಅಂತ ಹೋದರೆ ಅದು ಆಲ್ಮೋಸ್ಟ್ ತ್ರೀ ಅವರ್ಸ್ ಆಗಿರುತ್ತೆ. Why because ಒಂದು ಸೀರೆಗಿಂತ ಇನ್ನೊಂದು ಸೀರೆ ತುಂಬ ಚೆನ್ನಾಗಿರುತ್ತೆ. And I must say this, Karnataka Silks and ಸ್ಯಾರೀಸಲ್ಲಿ qualities are the best. ನಾವು ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸಿ ಹಾಗೆ ಒಂದೊಂದು ಪಾನಿಪುರಿನ ತಿಂದು ನೆಕ್ಸ್ಟ್ ವಿಸಿಟ್ ಮಾಡಿದ್ದು ಅಂದರೆ ಫ್ಲವರ್ ಶೋಗೆ. ಫ್ಲವರ್ ಶೋಗೆ entry ticket fifty rupees per person ಇರುತ್ತೆ. ಸೊ ನಾವು ಅದನ್ನು ತೊಗೊಂಡು ಒಳಗಡೆ ಎಂಟ್ರಿ ಆದ್ವಿ. ಫ್ಲವರ್ ಶೋನ ತುಂಬ ನೀಟಾಗಿ ಆರ್ಗನೈಸ್ ಮಾಡಿದರು. ನನಗೆ ತುಂಬ ಖುಷಿ ಆಯಿತು. ವೀಕೆಂಡ್ ಅಲ್ವಾ, ಸ್ವಲ್ಪ ರಶ್ ಇದ್ದರು. ಬಟ್ ವೀಕ್ ಡೇಸಲ್ಲಿ ಬಂದರೆ ಆರಾಮಾಗಿ ಪೀಸ್ಫುಲ್ಲಾಗಿ ನೋಡ್ಬೋದು ಅಂತ ನಾನು ಅಂದ್ಕೊಂಡೆ. ಫ್ಲವರ್ ಶೋದು ಫ್ಯೂ ಕ್ಲಿಪ್ಸ್ನ ತೊಗೊಂಡಿದ್ದೀನಿ, ನೋಡ್ಕೊಂಬನ್ನಿ.
ಅಲ್ಲೊಂದು ರಾಜರ ಬೀದಿ ಇದೆ, ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ. ಇಲ್ಲೊಂದು ಹೃದಯ ಕೋಟೆ ಇದೆ, ಇಲ್ಲಿ ಎಂತೆಂಥ ಕನಸು ಕಾವಲಿದೆ. ಎಲ್ಲ ಕಾವಲು ದಾಟಿದ ಚೋರಿಯು ನೀನೇನಾ?
ನಾನ್ ಸ್ಟಾಪ್ ಮಳೆ ಬಂತು. ನನಗಂತೂ ತುಂಬ ಬೇಜಾರಾಯಿತು. ಮಳೆ ಬಂದಿರಲಿಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ನೋಡ್ಬೋದಿತ್ತೇನೋ ಅಂತ ನನಗನ್ನಿಸ್ತು. But that's okay. ನಾವು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು ಆಹಾರ ಮೇಳಗೆ. ಈ ಆಹಾರ ಮೇಳ ಬಂದು ಮಹಾರಾಜ ಕಾಲೇಜ್ನಲ್ಲಿ ಆರ್ಗನೈಸ್ ಮಾಡಿದರು. ತುಂಬ ಸ್ಪೇಷಿಯಸ್ ಆಗಿ ಮಾಡಿದರು. ನನಗೆ ತುಂಬ ಖುಷಿ ಆಯಿತು. ಆರಾಮಾಗಿ ನಿಂತ್ಕೊಂಡು ಮಾತಾಡಿಕೊಂಡು ತಿನ್ಬೋದು. ಆ್ಯಂಡ್ ಫ್ಯಾಮಿಲಿ ಜೊತೆ ಹೋಗಿದ್ದರಿಂದ ಇನ್ನೂ ತುಂಬ ಖುಷಿ ಆಯಿತು. Why because ಎಲ್ಲ ಒಟ್ಟಿಗೆ ಮಾತಾಡಿದ್ವಿ, ಖುಷಿ ಪಟ್ವಿ, ವೆರೈಟೀಸ್ ಆಫ್ ಫುಡ್ನ ಟೇಸ್ಟ್ ಮಾಡಿದ್ವಿ. ನನಗಂತೂ ತುಂಬ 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 ಖುಷಿ ಆಯಿತು. ನಾವು ಆಹಾರ ಮೇಳನ ಮುಗಿಸಿ ನೆಕ್ಸ್ಟ್ ವಿಸಿಟ್ ಮಾಡೋಣ ಅಂತ ಹೋಗಿದ್ದು ಅರಮನೆಗೆ. ಎಕ್ಸಾಕ್ಟ್ ಸೆವೆನ್ ಓ ಕ್ಲಾಕಿಗೆ ಎಲ್ಲ ಲೈಟಿಂಗ್ಸ್ ಕೂಡ ಆನ್ ಆಗುತ್ತೆ. ಲೈಟಿಂಗ್ಸ್ ಆನ್ ಆದಾಗ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ ನೋಡೋಕ್ಕೆ ಮೈಸೂರು. ಬಟ್ ಮಳೆ ಬರ್ತಿರೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಕಷ್ಟ ಆಗೋಯ್ತು. ಏನು ನೋಡೋಕ್ಕೂ ಎಲ್ಲಿಗೆ ಹೋಗೋಕ್ಕೂ ತುಂಬ ಕಷ್ಟ ಆಗೋಯ್ತು. ಸೊ ಇದು ಮಳೆ ನಿಲ್ಲಲ್ಲ ಅಂತ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಇದಾಗಿತ್ತು ನನ್ನ ಪುಟ್ಟ vlog. I hope you guys liked it. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.